ನಮಸ್ಕಾರ. ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಸಂವಹನ ನ್ಯೂನತೆಯುಳ್ಳ ವ್ಯಕ್ತಿಗಳಿಗಾಗಿ ಟೆಲಿ ಕೇಂದ್ರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಕೇಂದ್ರವನ್ನು 2009ರ ಜನವರಿ 5ರಂದು ಅಂದಿನ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಅಂಬುಮಣಿ ರಾಮದಾಸ್ ರವರು ಉದ್ಘಾಟಿಸಿದರು. ನಮ್ಮ ಟೆಲಿ ಕೇಂದ್ರದ ಪ್ರಮುಖ ಗುರಿ ವಾಕ್ ಭಾಷಾ ಸಂವಹನ ಅಥವಾ ನುಂಗುವ ತೊಂದರೆಗಳುಳ್ಳ ವ್ಯಕ್ತಿಗಳು ದೇಶದ ಯಾವುದೇ ಭಾಗದಲ್ಲಿ ಇದ್ದರೂ ಅವರಿಗೆ ಆನ್ಲೈನ್ ಅಥವಾ ದೂರ ಸಂಪರ್ಕ ತಂತ್ರಜ್ಞಾನವನ್ನು ಬಳಸಿ ಪುನಶ್ಚೇತನ ಸೇವೆಗಳನ್ನು ಒದಗಿಸಿ ಕೊಡುವುದಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಕೇಂದ್ರವು ಮಕ್ಕಳಲ್ಲಿ ಕಂಡುಬರುವಂತಹ ಬೆಳವಣಿಗೆ ಸಮಸ್ಯೆಗಳಾದ ಆಟಿಸಂ, ಮೆದುಳಿನ ನಿಸ್ವಸ್ಥತೆ ಅಥವಾ ಸೆರೆಬ್ರಲ್ ಪಾಲ್ಸಿ, ಬುದ್ಧಿಮಾಂದ್ಯತೆ, ಕಿವುಡುತನ, ಕಲಿಕಾ ನ್ಯೂನತೆಯಂತಹ ಸ್ಥಿತಿಗಳು ಉಂಟು ಮಾಡುವ ವಯಸ್ಕರಲ್ಲಿ ಕಂಡುಬರುವಂತಹ ಸ್ಟ್ರೋಕ್ ಅಥವಾ ಮೆದುಳಿನ ಪಾರ್ಶ್ವವಾಯುವಿನ ನಂತರದ ಅಪಘಾತದಿಂದಾಗಿ ಮೆದುಳಿಗೆ ಪೆಟ್ಟು ಬಿದ್ದ ನಂತರದ ನರದೌರ್ಬಲ್ಯದಿಂದಾಗಿ ಬರುವಂತಹ ಅಲ್ಝೈಮರ್ಸ್, ಪಾರ್ಕಿನ್ಸನ್ಸ್ ನಂತಹ ಸ್ಥಿತಿಗಳು ಉಂಟು ಮಾಡುವ ಮಾತು ಮತ್ತು ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಅಥವಾ ಮಾತು ಭಾಷೆಯನ್ನು ಸಂವಹನ ಪ್ರಕ್ರಿಯೆಯಲ್ಲಿ ಬಳಸುವುದರಲ್ಲಾಗಲಿ ತೊಂದರೆಗಳಿದ್ದರೆ, ಸೀಳು ತುಟಿ ಅಥವಾ ಸೀಳು ಅಂಗುಳಿನಿಂದಾಗಿ ಉಂಟಾಗುವ ಉಚ್ಚಾರಣಾ ದೋಷಗಳು, ತೊದಲುವಿಕೆ, ಧ್ವನಿ ಸಂಬಂಧಿ ಸಮಸ್ಯೆಗಳಿಗೆ ಅಥವಾ ನುಂಗುವ ಸಮಸ್ಯೆಗಳಿದ್ದರೆ ಅವರಿಗೆ ಆನ್ಲೈನ್ ಮಾಧ್ಯಮದಲ್ಲಿ ಪ್ರಾಮಾಣಿತ ಸುದೀರ್ಘವಾದ ಪರೀಕ್ಷೆಗಳನ್ನು ನಡೆಸಿ ನಿರ್ದಿಷ್ಟ ಸಮಸ್ಯೆಯನ್ನು ಗುರುತಿಸಿ ಆನ್ಲೈನ್ ಮಾಧ್ಯಮದಲ್ಲೇ ಸೂಕ್ತವಾದ ತರಬೇತಿಯನ್ನು ನೀಡುವ ಸೌಲಭ್ಯವನ್ನು ಹೊಂದಿದೆ. ನಮ್ಮ ಟೆಲಿಕೇಂದ್ರದಲ್ಲಿ ಹೈ ಡೆಫಿನಿಷನ್ ವೆಬ್ ಕ್ಯಾಮೆರಾಗಳು, ಹೆಡ್ಸೆಟ್ಗಳು, ಅತಿ ವೇಗದ ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಸಂಪರ್ಕ, ವೇಗದ ಡೆಸ್ಕ್ಟಾಪ್ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು, ಐಪ್ಯಾಡ್ಗಳು, ನಿರ್ದಿಷ್ಟ ಸಂವಹನ ದೋಷಗಳಿಗಾಗಿ ರೂಪಿಸಿರುವ ಇತ್ತೀಚಿನ ಆ್ಯಪ್ಗಳು ಹಾಗೂ ಸಾಫ್ಟ್ವೇರ್ ಪ್ಯಾಕೇಜ್ಗಳು ಲಭ್ಯವಿದೆ. ಈ ಎಲ್ಲ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ನಿಮ್ಮ ಮನೆ ಬಾಗಿಲಿಗೆ ಅತ್ಯುನ್ನತ ಟೆಲಿ ಪುನಶ್ಚೇತನ ಸೇವೆಗಳನ್ನು ತಲುಪಿಸುವ ಸಲುವಾಗಿ ವಾಕ್ ಭಾಷಾ ದೋಷ ಮತ್ತು ಶ್ರವಣ ವಿಜ್ಞಾನ ವಿಷಯದಲ್ಲಿ ಸ್ನಾತಕೋತ್ತರ ಪದವೀಧರರಾದ ವೃತ್ತಿಪರರು ಸನ್ನದ್ಧರಾಗಿದ್ದಾರೆ. ನಮ್ಮ ಫಲಾನುಭವಿಗಳ ಬಹುಆಯಾಮದ ಅಗತ್ಯಗಳನ್ನು ಪೂರೈಸಲು ನಮ್ಮ ಕೇಂದ್ರವು ಚಿಕಿತ್ಸಾ ಮನೋವಿಜ್ಞಾನ ಅಥವಾ ಕ್ಲಿನಿಕಲ್ ಸೈಕಾಲಜಿ, ವಿಶೇಷ ಶಿಕ್ಷಣ ಅಥವಾ ಸ್ಪೆಷಲ್ ಎಜುಕೇಷನ್, ಭೌತಿಕ ಚಿಕಿತ್ಸೆ ಅಥವಾ ಫಿಸಿಯೋಥೆರಪಿ, ಸಂಕೇತ ಭಾಷೆ ಅಥವಾ ಸೈನ್ ಲ್ಯಾಂಗ್ವೇಜ್ನಂತಹ ಹಲವಾರು ಕ್ಷೇತ್ರದ ವೃತ್ತಿಪರರೊಂದಿಗೆ ಆನ್ಲೈನ್ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ನಡೆಸುವ ಹಾಗೂ ಸಲಹೆ, ಮಾರ್ಗದರ್ಶನ ಮತ್ತು ಸಮಾಲೋಚನೆಯನ್ನು ಒದಗಿಸುವ ಸೌಲಭ್ಯಗಳನ್ನು ಹೊಂದಿದೆ. ಈ ಎಲ್ಲ ಸೇವೆಗಳನ್ನು ನಿಮ್ಮದಾಗಿಸಿಕೊಳ್ಳಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ನಮ್ಮ ವೆಬ್ಸೈಟ್ ವಿಳಾಸ www.AIISHMYSORE.in ಅಥವಾ ನಮ್ಮ ದೂರವಾಣಿ ಸಂಖ್ಯೆಯಾದ 9141036291ಕ್ಕೆ ಕರೆ ಮಾಡಿ. ವಂದನೆಗಳು.